ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಟೈಮ್ ಬಂದುಬಿಟ್ಟು ಮಧ್ಯಾಹ್ನ 1 ಗಂಟೆ ಏನೋ ಆಗ್ತಿದೆ. ಸೊ ಫ್ರೆಂಡ್ಸ್, ನಾನು ಯಾಕೆ ನಮ್ಮ ಮನೆಯವ್ರನ್ನೆಲ್ಲ ವಿಡಿಯೋದಲ್ಲಿ ತೋರಿಸಲ್ಲ ಅಂತ ನಿಮಗೆ ಹೇಳ್ತೇನೆ. ಇವತ್ತು ಶಿವರಾತ್ರಿ ಅಮಾವಾಸ್ಯೆ ಇತ್ತು, ಆದ್ರಿಂದ ನಮ್ಮ ಮನೇಲಿ ಇವತ್ತು ತುಂಬಾನೇ ಕೆಲಸ ಇತ್ತು. ಶಿವರಾತ್ರಿ ಅಮಾವಾಸ್ಯೆ ದಿನ ನಾವು ಮನೇಲೆಲ್ಲ ಹೋಳಿಗೆ ಮಾಡ್ತೀವಿ, ಅದಕ್ಕೆ ತುಂಬಾನೇ ಟೈಮ್ ಹಿಡಿಯುತ್ತೆ. ಬೆಳಗ್ಗೆ ಮಕ್ಕಳಿಗೆ ಸ್ಕೂಲ್ ಕಳಿಸಿ ಆನಂತರ ಹೋಳಿಗೆ ಎಲ್ಲ ಮಾಡಿ ಮನೆ ಕ್ಲೀನಿಂಗು, ಬಟ್ಟೆ ಕ್ಲೀನಿಂಗು, ಪಾತ್ರೆ ಕ್ಲೀನಿಂಗ್ ಎಲ್ಲ ಕೂಡ ಮಾಡ್ಬೋದಲ್ವ, ಮಾಡಬೇಕಲ್ವ. ಸೊ ಹಾಗಾಗಿ ತುಂಬಾ ಟೈಮ್ ತಗೋತು. ಇವತ್ತು 1 ಗಂಟೆನೇ ಆಗಿತ್ತು ನಮ್ಮ ಕೆಲಸ ಎಲ್ಲ ಆಗಿ ಊಟ ಆಗೋದಕ್ಕೆ. ಸೊ ಅದು ಆದ ನಂತರ ನಾನಿಲ್ಲೊಂದು ಕುರ್ತಾನ ಕಟಿಂಗ್ ಮಾಡ್ಬೇಕಂತ ಕುಂತ್ಕೊಂಡಿದ್ದೇನೆ. ನಾನು ಮನೆಯವ್ರಿಗೆಲ್ಲ ಯಾಕೆ ತೋರಿಸಲ್ಲ ಅಂತ ತುಂಬ ಜನರ ಪ್ರಶ್ನೆ ಇರುತ್ತೆ. ಅದಕ್ಕೂ ಒಂದು ಕಾರಣ ಇದೆ ಸ್ನೇಹಿತರೆ. ಯಾಕಂದರೆ ನಮ್ಮ ಮನೇಲಿ ಯಾರಿಗೂ ಕ್ಯಾಮ್ರಾ ಇಷ್ಟ ಇಲ್ಲ, ಅಂದರೆ ಕ್ಯಾಮ್ರಾ ಮುಂದೆ ಬರೋದು ಅವ್ರಿಗೆ ಹಿಡಿಸಲ್ಲ. ಸೊ ಹಾಗಾಗಿ ನಾನು ಇದು ನಾನು ರೂಮಲ್ಲೇ ವಿಡಿಯೋನ ಮಾಡೋದು. ಏನು ಮಾಡ್ತೀನಿ ನಾನು ಯೂಟ್ಯೂಬ್ಗೋಸ್ಕರ ಅದೆಲ್ಲ ನಾನು ರೂಮಲ್ಲೇ ಮಾಡೋದು. ಸೊ ರೂಮ್ ಆಚೆ ನಾನು ಏನು ವಿಡಿಯೋ ಮಾಡಲ್ಲ. ಎಲ್ಲಾದರೂ ನನ್ನ ಗಂಡನ ಜೊತೆ ಒಬ್ಬಳೇ ಸುತ್ತಾಡೋಕ್ಕೆಲ್ಲ ಹೋದಾಗ, ಅಂದರೆ ದೇವಸ್ಥಾನಕ್ಕೆಲ್ಲ ಹೋದಾಗ ಮಾಡ್ತೇನೆ. ಸೊ ಮನೆ ರೂಟೀನ್ ನಾನು ಏನೇನು ಕೆಲಸ ಮಾಡ್ತೀನಿ ಅದು ಎಲ್ಲ ಮಾಡೋದಕ್ಕೆ ಆಗಲ್ಲ. ಜಾಯಿಂಟ್ ಫ್ಯಾಮಿಲಿ ಇರೋದ್ರಿಂದ ಅಡುಗೆ ಕೋಲೆಯಲ್ಲಿ ಕೂಡ ಎಲ್ಲರೂ ಇರ್ತಾರೆ. ಸೊ ಅವ್ರಿಗೆ ಇಷ್ಟ ಆಗಲ್ಲ ಕ್ಯಾಮ್ರಾ ಮುಂದೆ ಬರೋದೆಲ್ಲ. ಸೊ ಹಾಗಾಗಿ ನಾನು ರೂಮಲ್ಲೇ ನನಗೆ ಟೈಮ್ ಸಿಗುತ್ತೆ, ಅಲ್ಲಿ ಯಾರೂ ಇರಲ್ಲ ಅಂತಲೇ ಹೇಳಿ ರೂಮಲ್ಲೇ ನಾನು ವಿಡಿಯೋನ ಮಾಡ್ತಿರ್ತೇನೆ. ಫ್ರೆಂಡ್ಸ್, ನನಗೂ ಕೂಡ ತುಂಬಾ ಆಸೆ ಇದೆ ನನ್ನ ರೂಟೀನ್ ಎಲ್ಲ, ನನ್ನ ದಿನಚರಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ. ಆದರೆ ಏನು ಮಾಡಲಿ ಫ್ರೆಂಡ್ಸ್, ನನ್ನ ಕೈಯಲ್ಲಿಲ್ಲ ಅದು. ನೋಡೋಣ, ನಾನು ಇದು ಚಾನಲ್ ಗ್ರೋ ಆಗಿಬಿಟ್ಟು ಮಾನಿಟೈಸ್ ಅದು ಆದರೆ ಅವಾಗ ನಾನು ಕೇಳ್ತೀನಿ, ಮನೆಯವ್ರ ಹತ್ರ ಪರ್ಮಿಷನ್ ಕೇಳಿಬಿಟ್ಟು ನೋಡ್ತೀನಿ, ಮಾಡಂದರೆ ಮಾಡ್ತೀನಿ, ಇಲ್ಲ ಅಂದರೆ ಹೀಗೆ ಇದು ಸ್ಟಾರ್ಟ್ ಆಗುತ್ತೆ. ಮತ್ತು ನಾನು ಇವಾಗ ತವ್ರ ಮನೆಗೆ ಹೋಗ್ತಿದ್ದೇನೆ ಉಗಾದಿ ಹಬ್ಬಕ್ಕೆ. ನಮ್ಮ ಪಪ್ಪ ಇರೋದು ಪುಣೆ ಹತ್ರ ಕರ್ಜತ್ ಅಂತ ಇದೆ ಅಲ್ಲಿ. ಸೊ ಅಲ್ಲೆಲ್ಲ ಸುತ್ತಾಡೋ ಪ್ಲೇಸ್ ಮತ್ತು ತುಂಬ ಚೆನ್ನಾಗಿರೋ ಪ್ಲೇಸ್ ಎಲ್ಲ ಇವೆ. ನಾನು ಅಲ್ಲಿ ಹೋಗ್ಬಿಟ್ಟು ಚೆನ್ನಾಗಿರೋ ವಿಡಿಯೋಸ್ನ ಮಾಡ್ತೇನೆ, ವ್ಲಾಗಿಂಗ್ ಕೂಡ ಅಲ್ಲಿ ಮಾಡ್ತೇನೆ. ಸೊ ಅಲ್ಲಿ ಯಾರೂ ಏನು ಅನ್ನೋದಿಲ್ಲ, ಅವ್ರಿಗೇನು ಅಲ್ಲಿ ಅಭ್ಯಂತರ ಇರಲ್ಲ. ಸೊ ಹಾಗಾಗಿ ನಾನು ಅಲ್ಲಿ ವಿಡಿಯೋಸ್ ಹಾಕ್ತಿರ್ತೇನೆ. ಆವಾಗ ನಿಮಗೆ ಒಳ್ಳೊಳ್ಳೆ ಚೆನ್ನಾಗಿರೋ ವಿಡಿಯೋಸ್ನ ನೋಡೋಕ್ಕೆ ಸಿಗುತ್ತೆ ಫ್ರೆಂಡ್ಸ್. ಅಲ್ಲಿವರೆಗೂ ಇನ್ನೂ 1 ಮಂತ್ ಇದೆ ಅಲ್ವಾ, ಸೊ ಹೀಗೆ ವಿಡಿಯೋಸ್ನ ಮಾಡ್ತಿರ್ತೇನೆ. ಪ್ಲೀಸ್ ನನಗೂ ಸಪೋರ್ಟ್ ಮಾಡಿ ಆಯಿತಾ. ಯಾಕಂದರೆ ನಾನು ಇದಕ್ಕಿಂತ ಮುಂಚೆ ಒಂದು ಸ್ಟಿಚಿಂಗ್ದು ಚಾನಲ್ ಇದೆ ನಂದು ಹಿಂದಿಯಲ್ಲಿ, ಅಲ್ಲಿ ಕಾಂಪಿಟೇಷನ್ ಜಾಸ್ತಿ ಇರೋ ಕಾರಣ ಸೊ ಅಲ್ಲಿ ನನ್ನ ಚಾನಲ್ ಸ್ವಲ್ಪ ಗ್ರೋ ಆಗ್ತಾನೆ ಇಲ್ಲ, ವ್ಯೂಸ್ ಬರ್ತಾನೆ ಇಲ್ಲ. ಸೊ ಅದಕ್ಕಾಗಿ ನಾನು ಒಂದು ಕನ್ನಡ ಚಾನಲ್ನ ತೆಗಿಬೇಕಂತ ಕನ್ನಡದಲ್ಲಿ ಇವಾಗ ಚಾನಲ್ ತೆಗೆದಿದ್ದೇನೆ.
ಸೊ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಎಲ್ಲ ಇವಾಗ ನಂಗೆ ತುಂಬಾ ಮುಖ್ಯ ಇದೆ. ಸೊ ಪ್ಲೀಸ್ ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ. ನನ್ನದೇ ಒಂದು ಗುರಿ ಇದೆ ಫ್ರೆಂಡ್ಸ್, ಒಂದು ಗುರಿಯಿಂದ ನನಗೆ ಹೋಗ್ಲಿಕ್ಕಿದೆ. ಸೊ ಅದೇ ಕಾರಣಕ್ಕೆ ನಾನು ಎಲ್ಲದಕ್ಕೂ ಓಡಾಡ್ತಿದ್ದೇನೆ. ಮನೆ ಕೆಲಸನೇ ಎಷ್ಟು ತುಂಬ ಇರುತ್ತೆ ನಮಗೆ, ಯಾಕಂದರೆ ನಮ್ಮ ದ್ರಾಕ್ಷಿ ಇದೆ. ಈಗೆಲ್ಲ ದ್ರಾಕ್ಷಿ ತೆಗೆಯುವಾಗ ಏನಿಲ್ಲ ಅಂದರೂ 30 ಜನರ ಅಡುಗೆ ಮಾಡ್ತೀವಿ ನಮ್ಮ ಮನೆಯಲ್ಲಿ. ಅವ್ರು ದ್ರಾಕ್ಷಿ ತಗೊಳ್ಳೋಕ್ಕೆ ಬರ್ತಾರೆ ನೋಡಿ, ಕೆಲಸಕ್ಕೆ ಬರ್ತಾರೆ. ಅವ್ರಿಗೋಸ್ಕರ ನಾವು 30 ಜನರಿಗೆಲ್ಲ ಅಡುಗೆ ಮಾಡ್ತೀವಿ, ಮತ್ತು ನಾಷ್ಟ ಮಾಡ್ತೀವಿ ಅವ್ರಿಗೆ. ಬೆಳಿಗ್ಗೆ 2 ಟೈಮ್ ಚಹಾ ಮಾಡ್ತೀವಿ. ತುಂಬಾ ಕೆಲಸ ಜಾಸ್ತಿ ಆಗುತ್ತೆ ಇನ್ಮೇಲೆ. ಆನಂತರ ಎಲ್ಲ ಶಾಂಡ್ಗೆ ಎಲ್ಲ ಹಾಕಬೇಕು, ಶಾಂಡ್ಗೆ ಕುರುಡಿಗೆ. ಸೊ ನಾವು ಶಾಂಡ್ಗೆನೂ ಅಂತೀವಿ, ಕುರುಡ್ಗಿನೂ ಅಂತೀವಿ. ಕುರುಡಿಗೆ ನಮ್ಮ ತವ್ರ ಮನೇಲಿ ಅಂತಾರೆ, ಶಾಂಡ್ಗೆ ಇಲ್ಲಿ ಅಂತಾರೆ. ನಿಮ್ಮ ಹತ್ರ ಏನಂತಾರೆ ಅಂತ ಹೇಳಿ. ಸೊ ಅದೆಲ್ಲ ಹಾಕಬೇಕು. ಮತ್ತು ತುಂಬಾ ಕೆಲಸ ಬರ್ತಿದೆ ಇವಾಗೆಲ್ಲ. ಅಷ್ಟೆಲ್ಲ ಕೆಲಸ ಇದ್ದರೂ ಕೂಡ ಫ್ರೆಂಡ್ಸ್, ನಾನು ಹೆಂಗಾದ್ರೂ ಮಾಡಿ ಅಲ್ಪ ಸ್ವಲ್ಪ ಟೈಮ್ ತಗೊಂಡು ನಿಮಗೋಸ್ಕರ ವಿಡಿಯೋ ಮಾಡ್ತಿದ್ದೇನೆ. ಯಾಕಂದರೆ ನನಗೆ ಯೂಟ್ಯೂಬಲ್ಲಿ ಕೂಡ ಮುಂದೆ ಹೋಗಲಿಕ್ಕಿದೆ, ಮತ್ತು ನಾನು ಯೂಟ್ಯೂಬ್ ಹೊರಗಡೆಯಿಂದನೂ ನನಗೆ ಮುಂದೆ ಹೋಗಬೇಕು ಅನ್ನೋ ಆಸೆ, ತುಂಬ ಕನಸಿವೆ ನಾನು. ಅವೆಲ್ಲ ಪೂರ ಮಾಡಬೇಕು ಅನ್ನೋ ಛಲ ಇದೆ ನನ್ನಲ್ಲಿ. ಸೊ ತುಂಬ ಕೆಲಸ ಮಾಡಬೇಕು, ತುಂಬ ಮುಂದೆ ಹೋಗಬೇಕು ಅನ್ನೋ ಆಸೆ ಜಾಸ್ತಿ ಸ್ನೇಹಿತರೆ ನನಗೆ. ಯಾಕಂದರೆ ಖಾಲಿ ಕೂತು ಹಾಳಾಗಬಾರ್ದು ಅಂತ ಅದು ಅಂತಾರಲ್ಲ ಸ್ನೇಹಿತರೆ, ಬಡತನದಲ್ಲಿ ಹುಟ್ಟಿ ಆದರೆ ಬಡತನದಲ್ಲಿ ಸಾಯಬೇಡಿ ಅಂತ. ಸೊ ಹಾಗಾಗಿ ನನಗೆ ಲೈಫಲ್ಲಿ ತುಂಬ ಏನಾದರೂ ಮಾಡಬೇಕು ಅನ್ನೋ ಆಸೆ. ಸೊ ಹಾಗೆ ಅಲ್ಲ ಸ್ನೇಹಿತರೆ, ಮನೆ ಕೆಲಸ ಆದಮೇಲೆ ಎಷ್ಟೊತ್ತಂತ ಕೂಡೋದು, ಕೂತಿ ಬೇಸರ ಕೂಡ ಆಗುತ್ತೆ. ಸೊ ಏನಾದರೂ ಕೆಲಸ ಮಾಡಿದ್ರೆ ಟೈಮ್ ಕೂಡ ಹೋಗುತ್ತೆ, ಮತ್ತು ಏನಾದರೂ ಕಲಿಬೋದು, ಮುಂದೆ ಏನಾದರೂ ಮಾಡಬೇಕು ಅಂತ ಛಲ ಕೂಡ ಬರುತ್ತೆ. ಸೊ ಹಾಗಾಗಿ ಏನಾದರೂ ಹೆಣ್ಮಕ್ಳು ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ನಿಮಗೆ ಎಲ್ಲಿ ಹೋದರೂ ಮರ್ಯಾದೆ ಅನ್ನೋದು ಸಿಗೋದಿಲ್ಲ ಸ್ನೇಹಿತರೆ. ಸೊ ಅದಕ್ಕಾಗಿ ತುಂಬ ಆಪ್ಷನ್ ಇವೆ ಹೆಣ್ಮಕ್ಳಿಗೆ ಮಾಡಬೇಕಂತ. ಏನಾದರೂ ಕೆಲಸ ಮಾಡೋದಕ್ಕೆ ತುಂಬ ಆಪ್ಷನ್ ಇವೆ ಇವಾಗೆಲ್ಲ. ಸೊ ನೀವು ಏನು ಕೂಡ ಮಾಡ್ಬೋದು ಸ್ನೇಹಿತರೆ. ಟೈಮ್ ಸಿಗ್ತಾ ಇಲ್ಲ ಅಂತಂದರೆ ಸ್ವಲ್ಪ ಬೇಗ ಏಳಿ ಬೆಳಿಗ್ಗೆ. ಸೊ ಬೇಗ ಏಳೋದ್ರಿಂದ ನಮಗೆ ತುಂಬಾ ಟೈಮ್ ಸಿಗುತ್ತೆ, ಬೇಗ ಅಡುಗೆ ಕೂಡ ಆಗುತ್ತೆ, ಬೇಗ ಮನೆ ಕ್ಲೀನಿಂಗ್ ಎಲ್ಲ ಆಗಿ ಮಧ್ಯಾಹ್ನದ ಹೊತ್ತು ನಿಮಗೆ ತುಂಬಾ ಟೈಮ್ ಸಿಗುತ್ತೆ. ನಂದು ಟೈಮ್ ಸಿಗಲ್ಲ ಅಂದರೂ 11ರಿಂದ ಒಂದು 3 ಗಂಟೆ ನನ್ನ ಮಗಳು ಬರ್ತಾಳೆ, ಅಲ್ಲಿವರೆಗೂ ನನಗೆ ಟೈಮ್ ಸಿಗುತ್ತೆ. ಅಲ್ಲಿ ತನಕ ನಾನು ನನಗೋಸ್ಕರ ಟೈಮ್ ತಗೊಂಡು ನನಗೋಸ್ಕರ ಕೆಲಸ ಮಾಡ್ತಿರ್ತೇನೆ. ನಾನೇನಾದರೂ ದಿನಕ್ಕೆ ದಿನಕ್ಕೆ ಕಲಿತಾ ಇರ್ತೇನೆ, ಬೇರೆ ಬೇರೆ ಎಲ್ಲ ಕಲಿತಿರ್ತೇನೆ, ಎಂಬ್ರಾಯ್ಡ್ರಿ ಕಲಿತಿರ್ತೇನೆ, ಸ್ಟಿಚಿಂಗ್ ಮಾಡೋದನ್ನ ಕಲಿತಿರ್ತೇನೆ. ಹಾಗೆ ಸ್ನೇಹಿತರೆ, ಲೈಫಲ್ಲಿ ಏನು ಕೂಡ ಮಾಡೋಕ್ಕಾಗಲ್ಲ ಅಂತ ಏನೂ ಇಲ್ಲ, ಎಲ್ಲವನ್ನು ಮಾಡ್ಬೋದು. ನಾವು ಮಾಡೋಕ್ಕೆ ಹೋದರೆ ಅದು ಆಗುತ್ತೆ ಅಲ್ವಾ? ನಾವು ಮಾಡೋಕ್ಕೆ ಹೋಗಲ್ಲ ಅಲ್ಲಿ ಅಂದರೆ ಏನೂ ಆಗೋದಿಲ್ಲ. ಸೊ ನಾವು ಪ್ರಯತ್ನ ಪಡಬೇಕು, ಕಷ್ಟ ಪಡಬೇಕು, ಶ್ರಮ ಪಡಬೇಕು, ಆವಾಗೇ ನಮಗೆ ಫಲ ಸಿಗೋದು ಸ್ನೇಹಿತರೆ. ನಾವು ಏನು ಮಾಡ್ದೇ ನಮಗೆ ಸಿಗಲಿ ಅಂದರೆ ನಮಗೆ ಯಾವತ್ತೂ ಕೂಡ ಸಿಗೋದಿಲ್ಲ. ಸೊ ಹಾಗಾಗಿ ಏನಾದರೂ ಮಾಡುತ್ತಾ ಇರಬೇಕು. ಮಕ್ಕಳಿಗೋಸ್ಕರನಾದರೂ ಏನಾದರೂ ಮಾಡಿ, ಇಲ್ಲ ನಿಮಗೋಸ್ಕರನಾದರೂ ಏನಾದರೂ ಮಾಡಿ.
ಸೊ ಕನಸಿಗೋಸ್ಕರ ಆದರೂ ಏನಾದರೂ ಮಾಡಿ ಅಂತ ನಾನು ಹೇಳ್ತೇನೆ. ಯಾಕಂದರೆ ಕುತ್ತಿ ಕೆಡಬೇಡಿ, ಕುತ್ತಿ ಕೆಲಸ ಮಾಡಿ ಬೆಳೀರಿ ಅಂತ ಹೇಳ್ತೇನೆ. ಈ ಎಂಬ್ರಾಯ್ಡ್ರಿ ಎಲ್ಲ ಕುತ್ತಿ ಮಾಡೋ ಕೆಲಸನೇ, ಇದೇನು ಹೊರಗಡೆ ಹೋಗಿ ಮಾಡೋ ಅಂಥದ್ದೇನಿಲ್ಲ. ಮನೇಲಿ ಕೂತೇ ಮಾಡ್ಬೋದು ಈಸಿಲಿ. ಮತ್ತು ಸ್ಟಿಚಿಂಗ್ ಕೂಡ ಕೂತಲ್ಲೇ ಮಾಡ್ಬೋದು. ನೀವು ಹೊರಗಡೆ ಬಿಸಿಲಲ್ಲಿ ಹೋಗಿ ದುಡಿಯೋದಕ್ಕೆ ಆಗಲ್ಲ ಅಂದರೆ ನೀವು ಮನೆಯಲ್ಲಿ ಕೂತಿ ಮಾಡುವಂಥ ತುಂಬ ಕೆಲಸಗಳ ಆಪ್ಷನ್ ಇದೆ ನಿಮಗೆ. ಸೊ ಆ ಕೆಲಸ ಎಲ್ಲ ಮಾಡಿ. ತುಂಬ ಜನ ಹೇಳ್ತಿರ್ತಾರೆ ದುಡ್ಡೇನು ಎಲ್ಲನೂ ಇರುತ್ತೆ ಅಂತ. ಆದರೆ ನಾನು ಅಂತೀನಿ ಸ್ನೇಹಿತರೆ, ದುಡ್ಡೇ ಎಲ್ಲ ಇರುತ್ತೆ ಅಂತ. ದುಡ್ಡಿದ್ರೇ ನಿಮ್ಗೆ ಯಾರಾದರೂ ಮರ್ಯಾದೆ ಕೊಡ್ತಾರೆ, ಇಲ್ಲಾಂದರೆ ಮರ್ಯಾದೆ ಕೂಡ ನಿಮ್ಮ ಹತ್ರ ಇರೋದಿಲ್ಲ. ಬೇರೆಗಳಿಗೋಸ್ಕರ ಮಾಡ್ಲಿಕ್ಕೆ ಬಿಡಿ, ನಿಮಗೋಸ್ಕರ ಮಾಡಿ, ನೀವು ಬೆಳೀರಿ, ನಿಮ್ಮ ಕನಸನ್ನ ಬೆಳೆಸಿ, ನಿಮ್ಮ ಮಕ್ಕಳನ್ನ ಬೆಳೆಸಿ. ಸೊ ಹಾಗಾಗಿ ನೀವು ಎಲ್ಲವನ್ನು ಮಾಡಿ, ಎದರಲ್ಲಿ ನಿಮಗೆ ಟ್ಯಾಲೆಂಟ್ ಇದೆ ಅದನ್ನು ಹಿಂದೆ ಹೋಗಿ ಹುಡುಕಿ. ಎಲ್ಲರ ಹತ್ರ ಒಂದಿಲ್ದ ಒಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ ಸ್ನೇಹಿತರೆ. ಟ್ಯಾಲೆಂಟ್ ಇಲ್ಲಾರ್ದೆ ಈ ಭೂಮಿಯಲ್ಲಿ ಯಾರೂ ಕೂಡ ಹುಟ್ಟೋದಿಲ್ಲ. ಆದರೆ ಆ ಟ್ಯಾಲೆಂಟ್ನ ಯಾರೂ ಹುಡ್ಕೋದಕ್ಕೆ ಹೋಗೋದಿಲ್ಲ. ಮೇನ್ ನಾವು ನಮ್ಮ ಟ್ಯಾಲೆಂಟ್ನ ಹುಡ್ಕೋಬೇಕು, ಯಾವುದ್ರಲ್ಲಿ ನಮ್ಮ ಟ್ಯಾಲೆಂಟ್ ಇದೆ ಅಂತ ನೋಡಬೇಕು. ಸೊ ಅದರಿಂದ ನಾವು ಹೋಗಬೇಕು. ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಅಂದರೆ ಆನ್ಲೈನಲ್ಲಿ ಹೋಗಿ ಸರ್ಚ್ ಮಾಡಿ ನೀವು. ಎಲ್ಲಿ ಕೂಡ ನಿಮಗೆ ತುಂಬ ಆಪ್ಷನ್ ತೋರಿಸ್ತಾರೆ ಅವರು, ಇಷ್ಟೆಲ್ಲ ಆಪ್ಷನ್ ಇದೆ ಅಂತ ನಿಮಗೆ ಅವಾಗ ಆಶ್ಚರ್ಯ ಆಗ್ಬೋದು. ಸೊ ಅಲ್ಲೆಲ್ಲ ಹೋಗಿ ನೋಡಿಕೊಂಡು ನೀವು ಕೆಲಸವನ್ನು ಕಲಿಬೋದು ಮತ್ತು ಆ ಕೆಲಸದಿಂದ ಒಂದು ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡ್ಬೋದು. ಪಾರ್ಲರ್ ಕೆಲಸನೇ ಆಗಲಿ, ಎಂಬ್ರಾಯ್ಡ್ರಿ ಕೆಲಸನೇ ಆಗಲಿ, ಸ್ಟಿಚಿಂಗ್ ಕೆಲಸನೇ ಆಗಲಿ, ಮತ್ತು ಮನೆಯಿಂದ ಟಿಫಿನ್ ಬಿಸ್ನೆಸ್ ಕೂಡ ತುಂಬ ಜನ ಮಾಡ್ತಿರ್ತಾರೆ. ಅದೆಲ್ಲ ಸಿಟಿಯಲ್ಲಿ ಜಾಸ್ತಿ ನಡೆಯೋದು, ಹಳ್ಳಿಯಲ್ಲೇನು ಅಷ್ಟು ನಡೆಯಲ್ಲ, ಹಳ್ಳಿಯಲ್ಲಿ ನಡೆಯೋದಿಲ್ಲ ಬಿಡಿ ಅದು. ಈ ಎಂಬ್ರಾಯ್ಡ್ರಿ, ಸ್ಟಿಚಿಂಗ್, ಪಾರ್ಲರ್ ಎಲ್ಲ ನಡೆಯುತ್ತೆ. ಸೊ ನೀವು ಯಾವ ಏರಿಯಾದಲ್ಲಿ ಇದ್ದೀರಾ ನೋಡಿ, ಆ ಏರಿಯಾ ಪ್ರಕಾರ ನೀವು ಕೆಲಸವನ್ನು ಹುಡುಕಿದ್ರೆ ನಿಮಗೆ ಒಳ್ಳೆಯದು. ಯಾಕಂದರೆ ಅಲ್ಲಿ ಯಾವುದಿಲ್ಲ ನೋಡಿ, ಅದನ್ನು ಸ್ಟಾರ್ಟ್ ಮಾಡೋದು ಬೆಸ್ಟ್ ಅಂತ ನಾನು ಹೇಳ್ತೀನಿ. ಅದರಿಂದ ನಿಮಗೆ ಲೈಫಲ್ಲಿ ತುಂಬ ದುಡ್ಡು ಮಾಡ್ಬೋದು ಮತ್ತು ನೀವು ತುಂಬ ಗ್ರೋ ಆಗ್ಬೋದು. ಸೊ ಅದರಿಂದ ನೀವು ಹುಡುಕಿ, ನಿಮ್ಮ ಏರಿಯಾದಲ್ಲಿ ಯಾವ ಕೆಲಸ ಇಲ್ಲ ನೋಡಿ, ಅದನ್ನು ಹುಡುಕಿ. ಅಥವಾ ನಿಮಗೆ ನಿಮ್ಮ ಕೆಲಸ ಬರುತ್ತೆ ಆ ಏರಿಯಾದಲ್ಲಿ, ಅದು ಮೊದಲಿಗೆ ಇದೆ ಅಂದರೆ ನೀವು ಬೇರೆ ಏರಿಯಾದಲ್ಲಿ ಅದನ್ನು ಸ್ಟಾರ್ಟ್ ಮಾಡಿ. ಅದರಿಂದ ಕೂಡ ನಿಮ್ಮ ಬಿಸ್ನೆಸ್ ಏನಿದೆ ಗ್ರೋ ಆಗ್ಬೋದು. ದೊಡ್ಡ ದೊಡ್ಡ ಡಿಗ್ರಿ ಎಲ್ಲ ಮಾಡಿಬಿಟ್ಟು ಹಾಳಾಗಬೇಡಿ ಸ್ನೇಹಿತರೆ. ಡಿಗ್ರಿ ಮಾಡಿಲ್ಲ ಅಂದರೂ ಹಾಳಾಗಬೇಡಿ, ತುಂಬ ಬೆಳೀರಿ. ನೀವು ನಿಮ್ಮ ಎಲ್ಲರಿಗೂ ಕೂಡ ಬೆಳೆಸಿ, ನಿಮ್ಮ ಫ್ಯಾಮಿಲಿಗೆ ಬೆಳೆಸಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಮ ದಿನ ಶುಭವಾಗಲಿ.
Thank you for.